ಇಲ್ಲಿ ಬನ್ನಿ ಅಣ್ಣ. ಯಾವ ಜಾತಿ ರೀ ಇವು?
ಅಮರಾವತಿ ಸಫಾರಿ.
ಅಮರಾವತಿ. ಹಲ್ಲಾಗೇನದವ್ರಿ ಎರಡು?
ಆರಲ್ಲ.
ಆರಲ್ಲ.
ಹಾಂ, ತೊಂಬತ್ತೈದು ಸಾವಿರ ಹೇಳ್ತೀನಿ.
ಹೇಳ್ತೀರಿ ವ್ಯಾಪಾರ? ತೊಂಬತ್ತೈದು ಸಾವಿರ.
ಹಾಂ, ಲಾಸ್ಟ್ ತೊಂಬತ್ತೈದು ಸಾವಿರ, ತೊಂಬತ್ತು ಸಾವಿರ ಬಂದರೆ ಎಲ್ಲ ಗ್ಯಾರಂಟಿ, ವ್ಯಾಸ ಗಾಡಿ ಎಲ್ಲ ಗ್ಯಾರಂಟಿ ಕೊಡ್ತೀನಿ ಸರ್.
ಎಷ್ಟು ಮಂದಿ ಬಿಡ್ಬೋದು ರೀ? ತೊಂಬತ್ತು ಸಾವಿರ. ಓಡಾಕೆಲ್ಲ ಖಾತ್ರಿ ಅದಾವ ರೀ? ಗ್ಯಾರಂಟಿ ಕೊಡ್ತೀರಿ? ಎಲ್ಲ ಗ್ಯಾರಂಟಿ ಕೊಡ್ತೀರಿ, ಗಾಡಿ ಗಿಡಿ ಎಲ್ಲ.
ಎಲ್ಲ guarantee.
Okay, phone number ಹೇಳಿ ನಿಮ್ಮದು.
Eight one nine seven eight six zero eight seven nine.
Eight one nine seven eight six zero eight seven nine. ನಿಮ್ಮ ಹೆಸರು ರೀ?
Imran Shalagappa.
ಯಾವ ರೀ? ಸಿರಾಳ್ಕೊಪ್ಪದವ್ರು. ಸೊ ಈಗಿದೆ ನೋಡಿ. ಸೊ ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಅಮರಾವತಿ ಜಾತಿ ಸಮಾಧಾನದವ್ರಿ, ಆಯ್ದೇನಿಲ್ಲ.
ಏನೇನು ಮಾಡಲ್ಲ.
ಹಾಂ ಹಾಂ. ಸೊ ಸಮಾಧಾನದವ್ರು ನೋಡಿ, ಆಯ್ದು ಮಾಡೋದು ಏನು ಮಾಡಲ್ಲಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ, ಮಾತಾಡಿದರೆ ಮಾತುಕತೆ ಮಾ ಮಾತಾಡ್ಬೋದು.